December ಇಪ್ಪತ್ನಾಲ್ಕರಂದು ಧಾರವಾಡದಲ್ಲಿ ರಾಜ್ಯಮಟ್ಟದ ಸರ್ವಧರ್ಮ ಎಲ್ಲ ವರ್ಗಗಳ ವಧೂವರರ ಹಾಗೂ ಪಾಲಕರ ಪರಸ್ಪರ ಪರಿಚಯ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಆನಂದ್ ಅಸೋಸಿಯೇಟ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಸುರೇಶ್ ಕೊಪ್ಪಸ್ ಗೌಡ್ರವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವರ ಕನ್ಯಾ ಅನ್ವೇಷಣೆಯಲ್ಲಿರುವ ಪಾಲಕರ ಅಭಿಲಾಷೆಯ ಮೇರೆಗೆ ಧಾರವಾಡದಲ್ಲಿ ಡಿಸೆಂಬರ್ ನಾಲ್ಕರಂದು ನಗರದ ಸರಸ್ವತಿ ನಿಕೇತನ ಹುರುಕಡ್ಲಿ ಅಜ್ಜ ಲಾ ಕಾಲೇಜ್ ಎದುರಿಗೆ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಅಧ್ಯಕ್ಷತೆಯನ್ನು ಲೋಚನೇಶ್ ಹೂಗಾರ್, ಮುಖ್ಯ ಅತಿಥಿಗಳಾಗಿ ನಿವೃತ್ತ deputy superintendent police S S Rona ಹಾಗೂ ಉದ್ಯಮಿ ನಾರಾಯಣ ಕೋರ್ಪಡೆ ಆಗಮಿಸುವರು ಎಂದು ತಿಳಿಸಿದರು. ವಿಶೇಷವಾಗಿ ಅಂತರ್ಜಾತಿ ವಿವಾಹ ಆಕ್ಷೇಪಿತರು ಹಾಗೂ ಮರುವಿವಾಹ ಬಯಸುವ ವಿಚ್ಛೇದಿತ ಪತಿ ಪತ್ನಿ, ವಿಧರು ವಿಧವೆಯರು ಸಹ ಭಾಗವಹಿಸಬಹುದು ಎಂದು ಅವರು ತಿಳಿಸಿದರು.
ಆನಂದ್ ಅಸೋಸಿಯೇಟ್ಸ್ ಎಂಬ ಶಿರೋನಾಮೆಯಿಂದ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ವಧುವರರ ಸಂಬಂಧಗಳ ಹೊಂದಾಣಿಕೆಗಾಗಿ ಸದಾ ಪ್ರಯತ್ನ ಮಾ ಪ್ರಯತ್ನಿಸುತ್ತಿದ್ದು, ಬರಲಿರುವ ವಿವಾಹ ಮುಹೂರ್ತಗಳಿಗೆ ಅನುಕೂಲಕರವಾಗಲೆಂಬ ಉದ್ದೇಶದಿಂದ ರವಿವಾರ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸರಸ್ವತಿ ನಿಕೇತನ ಧಾರವಾಡದಲ್ಲಿ ಸರ್ವಧರ್ಮಗಳ ಎಲ್ಲ ವರ್ಗಗಳ ವಧುವರರು ಹಾಗೂ ಪಾಲಕರ ಪರಸ್ಪರ ಪರಿಚಯ ಬೃಹತ್ ಸಮಾವೇಶವನ್ನು ಸಂಘಟನೆ ಮಾಡಿದ್ದೇವೆ. ಈ ಸಮಾವೇಶದ ಅಧ್ಯಕ್ಷತೆಯನ್ನು ರಾಜ್ಯ ಹೂಗಾರ ಸಮಾಜದ ಅಧ್ಯಕ್ಷರು ಹಾಗೂ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲೋಚನೇಶ್ ಹೂಗಾರ್ ಅವರು ಆಗಮಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ನಿವೃತ್ತ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ನಿವೃತ್ತ deputy of superintendent of police ಹಾಗೂ ಎಸ್ ಎಸ್ ಋಣದವರು ಹಾಗೂ ಉದ್ದಿಮೆದಾರರಾಗಿರ್ತಕ್ಕಂಥ ಶ್ರೀ ನಾರಾಯಣ ಕೋಪರ್ಡೆಯವರು ಆಗಮಿಸಲಿದ್ದಾರೆ. ಈ ಸಮಾವೇಶವನ್ನು ಸರ್ವಧರ್ಮೀಯರಿಗೂ ಎಲ್ಲ ವರ್ಗದವರಿಗೂ ಅವಕಾಶ ಕಲ್ಪಿಸಲಾಗಿದ್ದು, ಉನ್ನತ ವ್ಯಾಸಂಗ ಹೊಂದಿರತಕ್ಕಂಥ ವಧುವರರಿಗಾಗಿ ಈ ಒಂದು ಸಂಘಟನೆ ಮಾಡಿದ್ದೇವೆ. ಈ ಒಂದು ಪ್ರಥಮ ವಿವಾಹಗಳಲ್ಲದೆ ಅಂತರ್ಜಾತಿ ವಿವಾಹ ಹಾಗೂ ಮರುವಿವಾಹ ಬಯಸುವ ವಿಚ್ಛೇದಿತ ಪತಿ ಪತ್ನಿ ವಿಧುರು ವಿಧವೆಯರಿಗೂ ಸಹ ಅವಕಾಶವನ್ನು ಕಲ್ಪಿಸಲಾಗಿದೆ.
ಸರ್ವರು ಮುಕ್ತ ಮನಸ್ಸಿನಿಂದ ಸಮಾವೇಶದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಅವರು ಈ ವೇಳೆ ಮನವಿ ಮಾಡಿಕೊಂಡರು. Nine live news Hubballi.